ಸಹೋದರ ಸಹೋದರಿಯರೇ, ಅತ್ಯಂತ ಪವಿತ್ರವಾದ ಬಹಳ ಶ್ರೇಷ್ಠವಾದ ದಿನಗಳು ಆಗಮಿಸ್ತಾ ಇದೆ. ಇಂದಿನಿಂದ ದುಲ್ಹಿಜ್ಜ ತಿಂಗಳು ಆರಂಭ ಆಗ್ತಾ ಇದೆ. ದುಲ್ಹಿಜ್ಜ ಅಂದರೆ ಹಜ್ ಇರುವ ತಿಂಗಳು ಅಂತ ಅರ್ಥ. ಹಜ್ ಇರುವ ತಿಂಗಳು. ಈ ತಿಂಗಳ ಆರಂಭದ ಹತ್ತು ದಿನಗಳು, ಒಂದರಿಂದ ಹತ್ತರ ತನಕದ ದಿನಗಳು ಬಹಳ ಶ್ರೇಷ್ಠವಾದ, ಅತ್ಯಂತ ಪವಿತ್ರವಾದ ದಿನಗಳಾಗಿವೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟರು. ರಾತ್ರಿಗಳ ಪೈಕಿ ಶ್ರೇಷ್ಠ ರಾತ್ರಿಗಳು ಶಹ್ರು ರಮಲಾನಿನ ಕೊನೆಯ ಹತ್ತು ರಾತ್ರಿಗಳು, ಲೈಲತ್ತುಲ್ ಖದರ್ ವಾಗ್ದಾನ ಮಾಡಲ್ಪಟ್ಟ ಶಹ್ರು ರಮಲಾನಿನ ಕೊನೆಯ ಹತ್ತು ರಾತ್ರಿಗಳು ರಾತ್ರಿಗಳ ಪೈಕಿ ಅತ್ಯಂತ ಶ್ರೇಷ್ಠವಾದಂತಹ ರಾತ್ರಿಗಳಾಗಿವೆ. ದಿನಗಳ ಪೈಕಿ ಬಹಳ ಶ್ರೇಷ್ಠವಾದ ದಿನಗಳು ದಿಲ್ಹಿಜ್ಜ ತಿಂಗಳ ಹತ್ತು ದಿನಗಳಾಗಿವೆ ಎಂದು ಇಸ್ಲಾಮಿನ ವಿದ್ವಾಂಸರು ಸ್ಪಷ್ಟಪಡಿಸಿದ್ದಾರೆ. ಇಡೀ ಮುಸ್ಲಿಂ ಉಮ್ಮತ್ ಹಾಜಿಗಳೊಂದಿಗೆ ಮಕ್ಕಾದಲ್ಲಿ ಹಜ್ಜಿಗಾಗಿ ತೆರಳಿರುವ ಹಾಜಿಗಳೊಂದಿಗೆ ಇಡೀ ಉಮ್ಮತ್ ಸಾಲಿಡಾರಿಟಿಯನ್ನು ತೋರುವ, ಇಡೀ ಸಮುದಾಯ ಹಾಜಿಗಳೊಂದಿಗೆ ಒಗ್ಗಟ್ಟನ್ನು ಪ್ರಕಟಪಡಿಸುವ ದಿನಗಳಾಗಿವೆ ನಿಜವಾಗಿ ದುಲ್ಹಿಜ್ಜ ತಿಂಗಳ ಆರಂಭದ ಹತ್ತು ದಿನಗಳು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮಲ್ ಅಮಲು ಫಿ ಅಯ್ಯಾಮಿನ್ ಅಫ್ಲಲು ಮಿನ್ಹಾ ಫಿ ಹಾದಿಹಿ. ಈ ಹತ್ತು ದಿನಗಳಲ್ಲಿ ಮಾಡುವ ಕರ್ಮಗಳಿಗಿಂತ, ಅಮಲುಗಳಿಗಿಂತ ಶ್ರೇಷ್ಠವಾದ ಬೇರೆ ಅಮಲು ಇಲ್ಲ ಎಂದಲ್ಲಾಹನ ಪ್ರವಾದಿ ಹೇಳಿದರು. ಕಾಲು ವಲಲ್ ಜಿಹಾದು ಫೀ ಸಬೀಲಿಲ್ಲ. ಒಬ್ಬರು ಪ್ರಶ್ನಿಸ್ತಾರಲ್ಲಾಹನೊಂದಿಗೆ, ಪ್ರವಾದಿಯವರೇ, ಜಿಹಾದಿಗೂ ಇದಕ್ಕಿಂತ ಹೆಚ್ಚು ಪ್ರತಿಫಲ ಇಲ್ಲವೇ, ಹೆಚ್ಚು ಪುಣ್ಯ ಇಲ್ಲವೇ ಅಂತ ಕೇಳ್ತಾರೆ. ದುಲ್ಹಿಜ್ಜ ಅಂದರೆ ಯುದ್ಧ ನಿಷೇಧಿಸಲ್ಪಟ್ಟ ತಿಂಗಳು.
ದುಲ್ಹಿಜ್ಜದ ಆರಂಭದ ಹತ್ತು ದಿನಗಳಲ್ಲಿ ಮಾಡುವ ಕರ್ಮಗಳಿಗಿಂತ, ಅಮಲುಗಳಿಗಿಂತ ಶ್ರೇಷ್ಠವಾದ ಬೇರೆ ಅಮಲು ಇಲ್ಲ ಎಂದು ಹೇಳಿದಾಗ ಅಲ್ಲಾಹನ ಪ್ರವಾದಿಯೊಂದಿಗೆ ಪ್ರಶ್ನಿಸಲಾಯಿತು, ಜಿಹಾದಿಗೆ ಜಿಹಾದ್ ಮಾಡಿದರೂ ಜಿಹಾದಿಗೆ ಕೂಡ ಇಷ್ಟು ಪ್ರತಿಫಲ ಸಿಗುವುದಿಲ್ಲವೇ ಎಂಬ ಪ್ರಶ್ನೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಲ್ಲಾ ರಜುಲುನ್ ಖರಜ ಬಿ ನಫ್ಸಿಹಿ ವ ಮಾಲಿಹಿ ವಲಂ ಯರ್ಜಿಅ ಬಿ ಶೈಇನ್. ಅಲ್ಲಾಹನ ಮಾರ್ಗದಲ್ಲಿ ತನ್ನ ಶರೀರ ಮತ್ತು ತನ್ನ ಸಂಪತ್ತಿನೊಂದಿಗೆ ಹೊರಟು ಅವರು ಪುನಃ ಮರಳಿ ಬರಲಿಲ್ಲ. ಅಂದರೆ ಶರೀರ ಮತ್ತು ಸಂಪತ್ತಿನೊಂದಿಗೆ ಅಲ್ಲಾಹನ ಮಾರ್ಗದಲ್ಲಿ ಹೊರಟು ಶಹೀದಾದಂತಹ ಒಬ್ಬ ವ್ಯಕ್ತಿ, ಅದಕ್ಕೆ ಸಿಗುವ ಪ್ರತಿಫಲ ಅದು ಬೇರೆಯೇ ಪ್ರತಿಫಲ. ಅದರ ಹೊರತಾಗಿ ಈ ಹತ್ತು ದಿನಗಳಲ್ಲಿ ಮಾಡುವ ಕರ್ಮಗಳಿಗಿಂತ ಶ್ರೇಷ್ಠವಾದ ಬೇರೆ ಕರ್ಮಗಳು ಇಲ್ಲ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಮಾಮಿನ್ ಅಯ್ಯಾಮಿನ್ ಅಅಲಮು ಇಂದಲ್ಲಾಹಿ ಸುಬ್ಹಾನಹು ವ ತಆಲಾ ವಲಾ ಅಹಬ್ಬ ಇಲೈಹಿಲ್ ಅಮಲು ಫೀಹಿನ್ನ ಮಿನ್ ಹಾದಿಹಿಲ್ ಅಯ್ಯಾಮಿಲ್ ಅಶ್ರ್. ಅಲ್ಲಾಹನ ಬಳಿ ಅತ್ಯಂತ ಶ್ರೇಷ್ಠವಾದ ಮತ್ತು ಅಲ್ಲಾಹು ಸುಬ್ಹಾನಹು ವ ತಆಲಾ ಅತಿ ಹೆಚ್ಚು ಇಷ್ಟಪಡುವ ಕರ್ಮಗಳು ಈ ಹತ್ತು ದಿನಗಳ ಕರ್ಮಗಳಾಗಿವೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆದ್ದರಿಂದ ಫಅಕ್ಸಿರು ಫೀಹಿನ್ನ ಮಿನತ್ ತಹ್ಲೀಲಿ ವತ್ತಕ್ಬೀರಿ ವತ್ತಹ್ಮೀದಿ, ಈ ದಿನಗಳಲ್ಲಿ ನೀವು ಇಬಾದತ್ತುಗಳನ್ನು ಹೆಚ್ಚಿಸಬೇಕು. ತಹ್ಲೀಲ್ ಲಾ ಇಲಾಹ ಇಲ್ಲಲ್ಲಾಹ್, ತಕ್ಬೀರ್ ಅಲ್ಲಾಹು ಅಕ್ಬರ್, ತಹ್ಮೀದ್ ಅಲ್ಹಮ್ದುಲಿಲ್ಲಾ. ಹೀಗೆ ಈ ಹತ್ತು ದಿನಗಳಲ್ಲಿ ನೀವು ಹೆಚ್ಚು ಹೆಚ್ಚು ದಿಕ್ರುಗಳನ್ನು ಹೆಚ್ಚಿಸಬೇಕು, ಹೆಚ್ಚು ಹೆಚ್ಚು ಇಬಾದತ್ತುಗಳಿಂದ ಸಮೃದ್ಧವಾಗಬೇಕು ಈ ಹತ್ತು ದಿನಗಳು ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಡುತ್ತಾರೆ. ಈ ಹತ್ತು ದಿನಗಳ ಶ್ರೇಷ್ಠತೆಯ ಬಗ್ಗೆ ಹೇಳುವಾಗ ಅಲ್ಲಾಮಾ ಇಬ್ನ್ ಹಜರುಲ್ ಅಸ್ಕಲಾನಿ ರಹಮತುಲ್ಲಾಹಿ ಅಲೈಹಿ ಹೇಳಿದರು, ದುಲ್ಹಿಜ್ಜ ತಿಂಗಳ ಆರಂಭದ ಹತ್ತು ದಿನಗಳು ಅದತ್ಯಂತ ಶ್ರೇಷ್ಠ. ಯಾಕೆಂದರೆ ಉಮ್ಮಹಾತುಲ್ ಇಬಾದಾತ್ಗಳು ಒಂದುಗೂಡುವ ದಿನಗಳು. ಉಮ್ಮಹಾತುಲ್ ಇಬಾದಾತ್, ಎಲ್ಲ ಮೂಲಭೂತ ಇಬಾದತ್ತುಗಳು ಈ ದಿನಗಳಲ್ಲಿ ಒಟ್ಟು ಸೇರುತ್ತವೆ ಅಂತ. ವಹಿಯ ಸಲಾ ವಸ್ಸಿಯಾಮ್ ವಸ್ಸದಕ ವಲ್ ಹಜ್. ಉಮ್ಮಹಾತುಲ್ ಇಬಾದತ್ತುಗಳು ನಮಾಜ್, ಉಪವಾಸ, ಸದಕ ಮತ್ತು ಹಜ್, ಇದೆಲ್ಲವೂ ಈ ಹತ್ತು ದಿನಗಳಲ್ಲಿವೆ. ರಮಲಾನ್ನ ದಿನಗಳಲ್ಲಿ ಕೂಡ ನಮಾಜ್ ಇದೆ, ಉಪವಾಸ ಇದೆ, ಸದಕ ಇದೆ, ಆದ್ರೆ ಹಜ್ ಇರುವುದಿಲ್ಲ ರಮಲಾನ್ನಲ್ಲಿ. ದುಲ್ಹಿಜ್ಜ ತಿಂಗಳ ಆರಂಭದ ಈ ಹತ್ತು ದಿನಗಳು, ಆ ದಿನಗಳಲ್ಲಿ ನಮಾಜ್ ಇದೆ, ಆ ದಿನಗಳಲ್ಲಿ ಉಪವಾಸ ಇದೆ, ಆ ದಿನಗಳಲ್ಲಿ ಸದಕ ಇದೆ, ಆ ದಿನಗಳಲ್ಲಿ ಹಜ್ ಇದೆ. ಹೀಗೆ ಉಮ್ಮಹಾತುಲ್ ಇಬಾದಾತ್ಗಳು ಒಟ್ಟು ಸೇರುವ ದಿನಗಳಾದ ಕಾರಣಕ್ಕೆ ದುಲ್ಹಿಜ್ಜ ತಿಂಗಳ ಆರಂಭದ ಹತ್ತು ದಿನಗಳು, ಆ ದಿನಗಳಿಗೆ ಬಹಳ ವಿಶೇಷತೆ ಇದೆ, ಆ ದಿನಗಳಿಗೆ ಶ್ರೇಷ್ಠತೆ ಇದೆ, ಆ ದಿನಗಳಿಗೆ ಪಾವಿತ್ರ್ಯತೆ ಇದೆ ಎಂದು ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಡುತ್ತಾರೆ. ವಲ್ ಫಜ್ರಿ ವಲಯಾಲಿನ್ ಅಶ್ರ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಹತ್ತು ದಿನಗಳ ಮೇಲೆ ಆಣೆ ಹಾಕಿ ಕುರ್ಆನ್ನಲ್ಲಿ ವಿವರಿಸಿರುವುದು, ಹೆಚ್ಚಿನ ಮುಫಸ್ಸಿರ್ಗಳು ಹೇಳುವುದು ಅಲ್ಲಾಹು ಹೇಳಿರುವ ಆ ಹತ್ತು ದಿನಗಳು ದುಲ್ಹಿಜ್ಜ ತಿಂಗಳ ಆರಂಭದ ಹತ್ತು ದಿನಗಳಾಗಿವೆ ಎಂದು. ಆದ್ದರಿಂದ ಈ ಇವತ್ತು ರಾತ್ರಿಯಿಂದ ಆರಂಭವಾಗುವ ಹತ್ತು ದಿನಗಳು, ದುಲ್ಹಿಜ್ಜ ತಿಂಗಳ ಆರಂಭದ ಹತ್ತು ದಿನಗಳು ಬಹಳ ಪಾವಿತ್ರತೆ ಇರುವ, ಬಹಳ ಶ್ರೇಷ್ಠತೆ ಇರುವ, ನಾವೆಲ್ಲ ಅತಿ ಹೆಚ್ಚು ಸದುಪಯೋಗ ಪಡಿಸಿಕೊಳ್ಬೇಕಾದಂತಹ ದಿನಗಳಾಗಿವೆ. ಈ ಹತ್ತು ದಿನಗಳು ನಿಮಗೆ ಬಹಳ ಭರವಸೆಯನ್ನು ಕೊಡುವ ದಿನಗಳು, ಅತ್ಯಂತ ಭರವಸೆಯೊಂದಿಗೆ ಬದುಕುವ ಪಾಠಗಳನ್ನು ಕಲಿಸಿಕೊಡುವ, ಅತ್ಯಂತ ಭರವಸೆಯೊಂದಿಗೆ ಬದುಕುವ ಸಂದೇಶಗಳನ್ನು ಕಲಿಸಿಕೊಡುವ ಹತ್ತು ದಿನಗಳಾಗಿವೆ ಈ ದಿನಗಳು. ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಮರ ಬದುಕಿನ ಸ್ಮರಣೆ, ಹಜ್ಜಿನ ಪ್ರಮುಖವಾದ ಕರ್ಮಗಳು ನಡೆಯುವ ದಿನಗಳಿವು. ದುಲ್ಹಿಜ್ಜ ಎಂಟು ಯೌಮು ತರ್ವಿಯ, ಹಜ್ಜಿನ ಸಿದ್ಧತೆಯ ದಿನ ಅದು. ದುಲ್ಹಿಜ್ಜ ಒಂಬತ್ತು ಯೌಮು ಅರಫಾ, ಅರಫಾದ ದಿನ, ಅಲ್ ಹಜ್ಜು ಅರಫಾ, ಹಜ್ಜೆಂದರೆ ಅರಫ ಆಗಿದೆ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಪಿಶಾಚಿ ಅತಿ ಹೆಚ್ಚು ನಿರಾಶನಾಗುವ ದಿನ ಯೌಮು ಅರಫಾ ಅಂತ ಹೇಳಿದರು ಅಲ್ಲಾಹನ ಪ್ರವಾದಿ. ಇಬ್ಲೀಸ್ ಅತಿ ಹೆಚ್ಚು ನಿರಾಶನಾಗುವ ದಿನ, ಇಷ್ಟು ಇಬ್ಲೀಸ್ ನಿರಾಶನಾಗುವ ದಿನ ಬೇರೆ ಇಲ್ಲ. ಅಲ್ಲಾಹು ಭೂಮಿಗೆ ಅತಿ ಹೆಚ್ಚು ಅತ್ಯಂತ ಸನಿಹಕ್ಕೆ ಅತಿ ಹೆಚ್ಚು ನಿಕಟನಾಗುವ ದಿನ ಯೌಮು ಅರಫಾ. ಅರಫಾದ ಉಪವಾಸ ಬಹಳ ಶ್ರೇಷ್ಠವಾದ ಉಪವಾಸವಾಗಿದೆ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟರು. ಗತಿಸಿ ಹೋದ ಒಂದು ವರ್ಷದ ಮತ್ತು ಬರಲಿರುವ ಒಂದು ವರ್ಷದ ಸಣ್ಣ ಪುಟ್ಟ ಪಾಪಗಳು ಕ್ಷಮಿಸಲ್ಪಡುತ್ತವೆ ಅರಫಾದ ಉಪವಾಸದ ಕಾರಣಕ್ಕೆ. ಆದ್ದರಿಂದ ಯೌಮು ಅರಫಾ ಈ ಹತ್ತು ದಿನಗಳ ಪೈಕಿ ಒಂದು ದಿನ. ಯೌಮು ನೆಹರ್ ಬಲಿದಾನದ ದಿನ, ಅದು ಕೂಡ ದುಲ್ಹಿಜ್ಜ ಹತ್ತರಂದು. ಅದರಿಂದ ಧಾರಾಳ ಸ್ಮರಣೆಗಳಿರುವ ಒಂದು ಒಂದು ನಾಗರಿಕತೆ ಜಗತ್ತಿನಲ್ಲಿ ಉದಯಿಸಿದ ಇತಿಹಾಸ ಇರುವ ಬಹಳ ಪ್ರಮುಖವಾದ ದಿನಗಳಾಗಿವೆ ದುಲ್ಹಿಜ್ಜ ತಿಂಗಳ ಹತ್ತು ದಿನಗಳು. ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ಪತ್ನಿ ಮತ್ತು ಹಾಜ ಪತ್ನಿ ಹಾಜರ ಮತ್ತು ಎದೆಹಾಲು ಕುಡಿಯುವ ನವಜಾತ ಶಿಶು ಇಸ್ಮಾಯಿಲ್ ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಬರ್ತಾರೆ. ರಬ್ಬನ ಇನ್ನಿ ಅಸ್ಕಂತ ಮಿನ್ ದುರ್ರಿಯತಿ ಬಿವಾದಿನ್ ಗೈರದಿ ಜರ್ಇನ್ ಇಂದ ಬೈತಿಕಲ್ ಮುಹರ್ರಂ ರಬ್ಬನಾ ಲಿಯುಕೀಮುಸ್ ಸಲಾತ ಫಜ್ಅಲ್ ಅಫ್ಇದತಂ ಮಿನನ್ ನಾಸಿ ತಹ್ವಿ ಇಲೈಹಿಂ ವರ್ಜುಕ್ಹುಮ್ ಮಿನಸ್ ಸಮರಾತಿ ಲಅಲ್ಲಹುಂ ಯಶ್ಕುರೂನ್. ನಿರ್ಜನ ಪ್ರದೇಶದಲ್ಲಿ ಇಬ್ರಾಹಿಂ ಪತ್ನಿ ಮತ್ತು ಮಗುವನ್ನು ಬಿಟ್ಟು ಬರುವಾಗ ಅಲ್ಲಾಹನೊಂದಿಗೆ ಪ್ರಾರ್ಥಿಸುವ ಪ್ರಾರ್ಥನೆ, ಅಲ್ಲಾಹನೇ ನೀನು ಈ ನಾಡನ್ನು ಜನರ ಆಕರ್ಷಣೆಯ ಕೇಂದ್ರವನ್ನಾಗಿ ಮಾಡಬೇಕು. ತಹ್ವಿ ಇಲೈಹಿಂ, ಈ ನಾಡು, ಈ ಪ್ರದೇಶ, ಈ ನಿರ್ಜನ ಪ್ರದೇಶ ಇದು ಜನರ ಆಕರ್ಷಣೆಯ ಕೇಂದ್ರ ಆಗಬೇಕು. ಅದೇ ರೀತಿ ವರ್ಜುಕುಹುಂ ಮಿನಸ್ ಸಮರಾತಿ, ನಾನು ಬಿಟ್ಟು ಬಂದಿರುವ ಪತ್ನಿ ಮತ್ತು ಮಗು ಅವರಿಗೆ ಅಲ್ಲಾಹನೇ ನೀನು ರಿಸ್ಕ್ ಅನ್ನು ಕೊಡು. ಅದೇ ರೀತಿ ಈ ನಾಡಿನ ಜನತೆಗೆ ನೀನು ಸಮರಾತನ್ನು ಕೊಡು, ರಿಸ್ಕ್ ಕೊಡು, ಹಣ್ಣು ಹಂಪಲುಗಳನ್ನು ಕೊಡು ಎಂದು ಇಬ್ರಾಹಿಂ ಅಲೈಹಿ ಸಲಾತು ವಸಲಾಂ ಆ ನಾಡಿಗಾಗಿ ಪ್ರಾರ್ಥಿಸ್ತಾರೆ. ನಿರ್ಜನವಾದ ಒಂದು ಸ್ಥಳ, ಜನವಾಸ ಇಲ್ಲದ ಸ್ಥಳ, ನೀರಿಲ್ಲದ ಪ್ರದೇಶ, ಸ್ವಲ್ಪ ದಿನಕ್ಕೆ ಮಾತ್ರ ಇರುವ ಆಹಾರ ಮತ್ತು ನೀರು, ಓರ್ವ ಮಹಿಳೆ ಮತ್ತು ಎದೆಹಾಲು ಕುಡಿಯುವ ಮಗು ಇಬ್ರಾಹಿಂ ಅಲೈಹಿ ಸಲಾತು ವಸ್ಸಲಾಂ ಅವರನ್ನು ಬಿಟ್ಟು ಬರ್ತಾರೆ ನಿರ್ಜನ ಪ್ರದೇಶದಲ್ಲಿ, ಬರಡು ಭೂಮಿಯಲ್ಲಿ. ಆ ಜನತೆ, ಆ ಜನರು, ಆ ಫ್ಯಾಮಿಲಿ ಅವರು ಬದುಕಿದ, ಅವರು ಒಂದು ನಾಗರಿಕತೆಯನ್ನ ಕಟ್ಟಿ ಬೆಳೆಸಿದ ಬಹಳ ಚೇತೋಹಾರಿಯಾದಂತಹ ಇತಿಹಾಸವಾಗಿದೆ ಈ ತಿಂಗಳಲ್ಲಿ ನಡೆದದ್ದು. ದಾಲಿಕುಮುಲ್ಲಾಹು ರಬ್ಬುಕುಂ, ನಿಮ್ಮ ಜೀವನ, ನಿಮ್ಮ ಮರಣ, ನಿಮ್ಮ ರಿಸ್ಕ್, ಭೂಮಿಯ ಮೇಲಿರುವ ಎಲ್ಲ ಯೋಜನೆಗಳು, ಅದೆಲ್ಲವನ್ನು ತೀರ್ಮಾನಿಸುವವನು ನಿಮ್ಮ ಅಲ್ಲಾಹು. ದಾಲಿಕುಮುಲ್ಲಾಹು ರಬ್ಬುಕುಂ, ಎಲ್ಲವನ್ನು ತೀರ್ಮಾನಿಸುವವನು ಅಲ್ಲಾಹು. ಒಂದು ನಿರ್ಜನ ಪ್ರದೇಶದಲ್ಲಿ ಒಂದು ನಾಗರಿಕತೆ ಬೆಳೆಯುತ್ತದೆ, ಒಂದು ನಿರ್ಜನ ಪ್ರದೇಶದಲ್ಲಿ ಒಂದು ಕುಟುಂಬ ಬದುಕುತ್ತದೆ.
ಹಾಗೆ ಅವರು ಬದುಕಿದ್ರು ಎಂದು ಮಾತ್ರ ಅಲ್ಲ, ಆ ನಿರ್ಜನ ಪ್ರದೇಶದಲ್ಲಿ ಅವರು ಒಂದು ನಾಗರಿಕತೆಯನ್ನು ಬೆಳೆಸ್ತಾರೆ. ಎರಡು ವಿಷಯಗಳನ್ನು ಇಬ್ರಾಹಿಂ ಅಲ್ಲಾಹನೊಂದಿಗೆ ಕೇಳಿದ್ದರು. ಒಂದು, ಅಫ್ಇದತ್ತನ್ ಅಫ್ಇದತ್ತನ್ ಮಿನನ್ನಾಸಿ ತಹ್ವಿ ಇಲೈಹಿಂ, ಜನರ ಆಕರ್ಷಣೆಯ ಕೇಂದ್ರ ಆಗಬೇಕು ಇದು. ಎರಡನೆಯದು, ಇವರಿಗೆ ನೀನು ಆಹಾರವನ್ನು ಕೊಡ್ಬೇಕು, ಇವರಿಗೆ ಆಹಾರವನ್ನು ಕೊಡ್ಬೇಕು. ಹಾಗೆ ಹಾಜರ ಕೈಯಲ್ಲಿರುವ ಆಹಾರ ಮುಗ್ದಿದೆ, ನೀರು ಮುಗ್ದಿದೆ, ತನಗೆ ಸ್ವತಃ ಬಾಯಾರಿಕೆ ಆಗ್ತಾ ಇದೆ, ಹಸಿವಾಗ್ತಾ ಇದೆ. ಎದೆಹಾಲು ಕುಡಿಯುವ ಮಗು ಕೈಕಾಲು ಬಡಿದು ಅಳುತ್ತಾ ಇದೆ. ಅದು ಮರಣ ಹೊಂದಲು, ಮರಣ ಹೊಂದುವಂತಹ ಆ ಹಂತಕ್ಕೆ ತಲುಪಿದ ಸಂದರ್ಭ. ಹಾಜರ ರಲಿಯಲ್ಲಾಹು ತಆಲಾ ಅನ್ನ ಪ್ರಾರ್ಥನೆಯೊಂದಿಗೆ ಸಫಾ ಮತ್ತು ಮರುವ ಎರಡು ಗುಡ್ಡೆಗಳನ್ನು ಹತ್ತಿ ಇಳಿಯುತ್ತಾರೆ ಏಳು ಸಲ. ಇನ್ನ ಸಫಾ ವಲ್ ಮರ್ವತ ಮಿನ್ ಶಆಇರಿಲ್ಲ. ಹಾಜರ ಪ್ರಾರ್ಥನೆಯೊಂದಿಗೆ ಓಡಾಡಿದ ಸ್ಥಳ, ಹಾಜರ ಅಲ್ಲಾಹನ ಮೇಲಿರುವ ತವಕ್ಕುಲ್ನೊಂದಿಗೆ ಓಡಾಡಿದ ಸ್ಥಳ, ಆ ಸ್ಥಳವನ್ನಲ್ಲಾಹು ಮಿನ್ ಶಆಇರಿಲ್ಲ, ಅದಲ್ಲಾಹನ ದೃಷ್ಟಾಂತಗಳು, ಅದಲ್ಲಾಹನ ಚಿಹ್ನೆಗಳು ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಆ ಸ್ಥಳಗಳನ್ನು ಚಿಹ್ನೆಗಳಾಗಿ ದಾಖಲಿಸ್ತಾನೆ. ಹಾಗೆ ಮರಳಿ ಬರುವಾಗ ಆ ಮಗು, ಅಳುತ್ತಿರುವ ಮಗುವಿನ ಕಾಲ ಬುಡದಲ್ಲಿ ಬರುತ್ತಿರುವಂತಹ ನೀರು, ಝೋಮ್ ಝೋಮ್ ಅಂತ ಹೇಳಿದರು ಹಾಜರ. ಹಾಜರ ಒಬ್ಬರ ಅರಬಿ ಆಗಿರ್ಲಿಲ್ಲ. ಹಾಜರರ ಭಾಷೆ ಅರಬಿ ಅಲ್ಲ, ಕಾಪ್ಟಿಕ್ ಭಾಷೆ ಹಾಜರರದ್ದು. ಕಾಪ್ಟಿಕ್ ಲ್ಯಾಂಗ್ವೇಜ್ ನಲ್ಲಿ ಝೋಮ್ ಝೋಮ್ ಅಂದ್ರೆ ಸ್ಟಾಪ್ ಸ್ಟಾಪ್, ವಿಪರೀತವಾಗಿ ನೀರು ಹರಿಯುತ್ತಾ ಇದೆ. ಅದು ಮತ್ತೆ ಝಮ್ ಝಮ್ ಅಂತ ಆಯ್ತು. ಆ ನೀರನ್ನು ಕಟ್ಟಿ ನಿಲ್ಲಿಸಿ ಅದರಿಂದ ಬೇಕಾದಷ್ಟು ಕುಡಿಯುತ್ತಾರೆ. ಹಸಿವು ದಾಹ ಎಲ್ಲವನ್ನು ಅವರು ಎಲ್ಲವೂ ಶಮನ ಆಗುತ್ತದೆ. ಆಮೇಲೆ ಆ ಪ್ರದೇಶಕ್ಕೆ ಪಕ್ಷಿಗಳು ಬಂತು. ಎಲ್ಲಿ ನೀರಿರುತ್ತದೆಯೋ ಆ ನೀರಿನ ಸೋರ್ಸ್ ಅನ್ನು ಹುಡುಕಿಕೊಂಡು ಪಕ್ಷಿಗಳು ಹೋಗ್ತದೆ ಅಂತ. ನಿರ್ಜನವಾದ ಆ ಪ್ರದೇಶಕ್ಕೆ ಪಕ್ಷಿಗಳು ಬಂದು ನೀರಾದ ಮೇಲೆ ಪಕ್ಷಿಗಳ ಹಾರಾಟವನ್ನು ಗಮನಿಸಿ ಅರಬ್ ಗೋತ್ರಗಳು ಬಂದು ನೆಲೆಸಿದೆವು ಮಕ್ಕಾದಲ್ಲಿ. ಹಾಗೆ ನೀರಿರುವ ಕಾರಣಕ್ಕೆ, ಝಂಝಂನ ಕಾರಣಕ್ಕೆ ಒಂದೊಂದು ಗೋತ್ರಗಳು ಬಂದು ನೆಲೆಸಿ ಮಕ್ಕಾದಲ್ಲಿ ಒಂದು ನಾಗರಿಕತೆ ಬೆಳೆಯುತ್ತದೆ, ಮಕ್ಕಾದಲ್ಲಿ ಒಂದು ಸಿವಿಲೈಸೇಷನ್ ಬೆಳೆಯುತ್ತದೆ. ಅದಕ್ಕೆ ಕಾರಣ ಝಮ್ ಝಮ್ ಎಂಬ ನೀರು. ಇವತ್ತಿಗೂ ಜಗತ್ತಿನ ಅದ್ಭುತ. ನೀವೆಷ್ಟು ಪವರ್ನ, ಎಷ್ಟು ಎಚ್ ಪಿಯ ಮೋಟರ್ನಿಂದ ಹೊರತೆಗೆದರೂ ಬರಿದಾಗದ ನೀರು, ಬರಿದಾಗದ ನೀರು. ಅಲ್ಲಾಹು ಸುಬ್ಹಾನಹು ವ ತಆಲಾ ಅಲ್ಲಾಹನ ಮೇಲೆ ಭರವಸೆ ಇಡುವವರಿಗೆ ಕೊಟ್ಟ ಅನುಗ್ರಹ. ಜಂಜಮ್ ಅಂದರೆ ಸಾಂತ್ವನ, ಜಂಜಮ್ ಅಂದರೆ ಧೈರ್ಯ, ದಮ್ ಜಂಜಮ್ ಅಂದರೆ ರಕ್ಷಣೆ. ಅದೊಂದು ನೀರು ಮಾತ್ರ ಅಲ್ಲಲ್ಲ. ಜಂಜಮ್ ಎಂಬುದು ನಿಮಗೆ ಸಾಂತ್ವನ, ಜಂಜಮ್ ಎಂಬುದು ನಿಮಗೆ ಧೈರ್ಯ, ಜಂಜಮ್ ಎಂಬುದು ನಿಮಗೆ ರಕ್ಷಣೆ, ಜಂಜಮ್ ಎಂಬುದು ನಿಮಗೆ ಭರವಸೆ. ಅಲ್ಲಾಹನ ಮೇಲೆ ಭರವಸೆ ಇಡುವವರಿಗೆ, ಅಲ್ಲಾಹು ನನ್ನ ಜೊತೆಯಲ್ಲಿದ್ದಾನೆ ಎಂಬ ಯಕೀನಿರುವವರಿಗೆ ಜಂಜಂನಂತ ಅಲ್ಲಾಹು ಸುಬ್ಹಾನಹು ವ ತಆಲಾ ಸಹಾಯ ಮಾಡುತ್ತಾನೆ. ಇದು ಈ ದಿನಗಳಲ್ಲಿ ನಾವು ನೆನಪಿಸಬೇಕಾದ ಬಹಳ ದೊಡ್ಡ ಪಾಠ. ಎರಡನೆಯದು, ಈ ನಾಗರಿಕತೆಯ ಅಡಿಪಾಯದ ಈ ನಾಗರಿಕತೆಯ ಇನ್ನೊಂದು ಅಡಿಪಾಯ ಪವಿತ್ರ ಕಾಬಾ ಆಗಿದೆ. ಪವಿತ್ರ ಕಾಬಾ ಇಸ್ಲಾಮಿನ ಇಸ್ಲಾಮಿಕ್ ಕಲ್ಚರ್ನ ಸೆಂಟರ್ ಆಗಿದೆ ಮಸೀದಿಗಳು. ಇಸ್ಲಾಮಿನಲ್ಲಿ ಇಸ್ಲಾಮಿನ ಶಿಕ್ಷಣದಂತೆ ಪಟ್ಟಣ, ನಗರ, ಅದರ ಬುನಾದಿ, ಅದರ ಅಡಿಪಾಯ ಮಸ್ಜಿದ್ಗಳು. ಪ್ರಥಮವಾಗಿ ನಿರ್ಮಿಸುವುದು ಮಸೀದಿ, ಮತ್ತೆ ಟೌನ್ಶಿಪ್ ಅನ್ನು ಡಿಸೈನ್ ಮಾಡುವುದು, ಮತ್ತೆ ಪಟ್ಟಣಗಳನ್ನು ಬೆಳೆಸುವುದು. ಒಂದು ಪಟ್ಟಣ ಬೆಳೆಯುವಾಗ, ಒಂದು ನಗರ ಬೆಳೆಯುವಾಗ ಅಲ್ಲಿ ಪ್ರಥಮವಾಗಿ ಸ್ಥಾಪಿಸಲಾಗುವುದು ಮಸೀದಿಯನ್ನು. ಮಕ್ಕಾದಲ್ಲಿ ಒಂದು ನಾಗರಿಕತೆ ಬೆಳೆಯುವಾಗ, ಒಂದು ಸಿವಿಲೈಸೇಷನ್ ಬೆಳೆಯುವಾಗ ಅದರ ಪ್ರಥಮ ಕೇಂದ್ರ ಪವಿತ್ರ ಕಾಬಾ. ಅಂದರೆ ಮುಸ್ಲಿಂ ಸಮುದಾಯದ ಇಸ್ಲಾಮಿ ಕಲ್ಚರ್, ಇಸ್ಲಾಮಿ ಸಂಸ್ಕಾರದ ಕೇಂದ್ರ ಯಾವುದು ಅಂತ ಕೇಳಿದ್ರೆ ಸಹೋದರ ಸಹೋದರಿಯರೇ, ಮಸ್ಜಿದ್ಗಳು. ಎಲ್ಲವೂ ನಿರ್ಧಾರ ಆಗಬೇಕಾದದ್ದು ಮಸೀದಿಗಳಲ್ಲಿ, ಎಲ್ಲವನ್ನು ನೀವು ಹೇಳಬೇಕಾದದ್ದು ಮಸೀದಿಗಳಲ್ಲಿ, ಎಲ್ಲದರ ಬಗ್ಗೆ ನಿರ್ಧಾರ ಆಗಬೇಕಾದದ್ದು ಮಸೀದಿಗಳಲ್ಲಿ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕಾದದ್ದು ಮಸೀದಿಗಳಲ್ಲಿ. ನಿಮ್ಮ ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಬದುಕಿನ ಯಾವುದೆಲ್ಲ ಕ್ಷೇತ್ರಗಳಿವೆಯೋ ಆ ಎಲ್ಲಾ ವಿಷಯಗಳ ಬಗ್ಗೆ ನೀವು ಮಾತಾಡಬೇಕಾದದ್ದು ಮಸೀದಿಗಳಲ್ಲಿ. ಆ ಎಲ್ಲಾ ವಿಷಯಗಳ ಬಗ್ಗೆ ತೀರ್ಮಾನಗಳನ್ನು ಕೈಗೊಳ್ಳಬೇಕಾದದ್ದು ಮಸೀದಿಗಳಲ್ಲಿ. ಎಲ್ಲಾ ವಿಷಯಗಳಲ್ಲಿ ಪರಿಹಾರವನ್ನು ಕಂಡುಕೊಳ್ಳಬೇಕಾದದ್ದು ಮಸೀದಿಗಳಲ್ಲಿ. ಮುಸ್ಲಿಂ ಉಮ್ಮತ್ತಿನ ಪವರ್ ಸೆಂಟರ್ ಯಾವುದು ಅಂತ ಕೇಳಿದರೆ ಮಸ್ಜಿದ್ಗಳು. ಇಸ್ಲಾಮಿನ ಆಡಳಿತದ ಕೇಂದ್ರ ಅದು. ಮುಸ್ಲಿಂ ಸಮುದಾಯದ ಪವರ್ ಸೆಂಟರ್ ಅಲ್ಲಾಹನ ಮಸೀದಿಗಳು. ಇಸ್ಲಾಮಿ ನಾಗರಿಕತೆಯ ಅಡಿಪಾಯ ಮಸ್ಜಿದ್ಗಳು. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾದ ಶಿಲ್ಪಿ, ಮದೀನಾ ಎಂಬ ನಗರ, ಮದೀನಾ ಎಂಬ ಸಿಟಿ, ಅದರ ಶಿಲ್ಪಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮದೀನತ್ತು ನಬಿಯ್ಯ, ಅಲ್ಲಾಹನ ಪ್ರವಾದಿಯ ಮದೀನಾ, ಮದೀನಾದ ಡಿಸೈನ್ ಅಲ್ಲಾಹನ ಪ್ರವಾದಿಯದು. ಸಹೋದರ ಸಹೋದರಿಯರೇ, ಮದೀನಾ ಎಂಬ ಸಿಟಿಯನ್ನು ಸ್ಥಾಪಿಸುವಾಗ, ಮದೀನಾ ಎಂಬ ನಗರವನ್ನು ನಿರ್ಮಿಸುವಾಗ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಪ್ರಥಮವಾಗಿ ಮಾಡಿದ ಕೆಲಸ ಅಲ್ಲಿ ಮಸೀದಿಯನ್ನು ಸ್ಥಾಪಿಸಿದ. ಎರಡನೆಯದು ಮಾರ್ಕೆಟ್ ಸ್ಥಾಪಿಸಿದ. ಇವತ್ತಿಗೂ ಆ ಮಾರ್ಕೆಟ್ ಆ ಮಾರ್ಕೆಟ್ ಇಲ್ಲ ಅಲ್ಲಿ. ಆದರೆ ಅಲ್ಲಾಹನ ಪ್ರವಾದಿಯ ಆ ಮಾರ್ಕೆಟ್ ಅನ್ನು ಗುರುತು ಮಾಡಿ ಸೌದಿ ಸರ್ಕಾರ ಇವತ್ತಿಗೂ ತೋರಿಸ್ತಾ ಇದ್ದಾರೆ. ಎರಡನ್ನು ಮಾಡಿದ್ದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಎರಡಕ್ಕೂ ಮಾರ್ಗದರ್ಶನ ಮಾಡಿದ್ದು ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ. ಎರಡಕ್ಕೆ ಪ್ರವೇಶಿಸುವಾಗಲೂ ನೀವು ಬಲಗಾಲಿಟ್ಟೆ ಪ್ರವೇಶಿಸಬೇಕು. ಮಸೀದಿಗೆ ಪ್ರವೇಶಿಸುವಾಗ ಬಲಗಾಲು ಇಟ್ಟು ನೀವು ಪ್ರವೇಶಿಸಬೇಕು. ಅಲ್ಲಾಹುಮ್ಮಫ್ತಹಿಲಿ ಅಬ್ವಾಬ ರಹ್ಮತಿಕ ಎಂಬ ಪ್ರಾರ್ಥನೆಯೊಂದಿಗೆ, ಅಲ್ಲಾಹನೇ ನಿನ್ನ ರಹ್ಮತ್ತಿನ ದ್ವಾರಗಳನ್ನು ತೆರೆದುಕೊಡು. ನೀವು ಪಟ್ಟಣಕ್ಕೆ ಬಾಜಾರಿಗೆ ಪ್ರವೇಶಿಸುವಾಗಲೂ ಬಲಗಾಲನ್ನಿಟ್ಟೆ ಪ್ರವೇಶಿಸಬೇಕು. ಲಾ ಇಲಾಹ ಇಲ್ಲಲ್ಲಾಹು ವಹ್ದಹು ಲಾ ಶರೀಕ ಲ ಲಹುಲ್ ಮುಲ್ಕು ವ ಲಹುಲ್ ಹಮ್ದು ವಹುವ ಅಲಾ ಕುಲ್ಲಿ ಶೈಇನ್ ಖದೀರ್ ಎಂಬ ದಿಕ್ರ್ನೊಂದಿಗೆ, ದೇವಸ್ಮರಣೆಯೊಂದಿಗೆ ನೀವು ಬಾಜಾರುಗಳಿಗೂ ಪ್ರವೇಶಿಸಬೇಕು. ಎರಡು ಕಡೆಯ ಇಮಾಮ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಮಸೀದಿಯ ಇಮಾಮ್, ಮಸ್ಜಿದುನ್ ನಬವಿಯ ಇಮಾಮ್ ಅಲ್ಲಾಹನ ಪ್ರವಾದಿಯಾದರೆ ಆ ಬಾಜಾರ್ನ ಇಮಾಮ್ ಕೂಡ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಂದರೆ ಇಸ್ಲಾಮಿಕ್ ಸಿವಿಲೈಸೇಷನ್, ಇಸ್ಲಾಮಿಕ್ ಕಲ್ಚರ್, ಇಸ್ಲಾಮಿ ಸಂಸ್ಕಾರ, ಅದರ ಅಡಿಪಾಯ ಮಸ್ಜಿದ್ಗಳು, ಮಸೀದಿಗಳು. ಹೀಗೆ ಝಮ್ ಝಮ್ ಎಂಬ ನೀರು, ಅಲ್ಲಿಂದ ಒಂದು ನಾಗರಿಕತೆ ಬೆಳೆಯುತ್ತದೆ. ಮಾ ಉ ಝಮ್ ಝಮಿನ್ ಲಿಮಾ ಶುರಿಬಲಹು ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಝಮ್ ಝಮ್ ಅನ್ನು ನೀವು ಯಾವುದಕ್ಕೆ ಕುಡಿಯುತ್ತೀರೋ ಅದು ಈಡೇರುತ್ತದೆ ಅಂತ. ಹಸಿವು ತಣಿಸುವುದಕ್ಕಾಗಿ ನೀವು ಕುಡಿಯುವುದಾದರೆ ಅದು ಹಸಿವನ್ನು ತಣಿಸ್ತದೆ. ಬಾಯಾರಿಕೆ ತಣಿಸುವುದಕ್ಕಾಗಿ ನೀವು ಝಮ್ ಝಮ್ ಕುಡಿಯುವುದಾದರೆ ಅದು ಬಾಯಾರಿಕೆಯನ್ನು ತಣಿಸ್ತದೆ. ರೋಗ ಶಮನವಾಗಲು ನೀವು ಝಮ್ ಝಮ್ ಕುಡಿಯುವುದಾದರೆ ನಿಮ್ಮ ರೋಗ ಶಮನ ಆಗ್ತದೆ. ಮಾ ಉ ಝಮ್ ಝಮುನ್.
ಝಂಝಮಿನ್ ಲಿಮಾ ಶುರಿಬ ಲಹು ಅಂತ. ನೀವು ಯಾವ ಕಾರಣಕ್ಕೆ ಕುಡಿಯುತ್ತೀರೋ ಅದು ಈಡೇರುತ್ತದೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆದ್ದರಿಂದ ದುಲ್ಹಿಜ್ಜ ಹತ್ತರ ಒಂದರಿಂದ ಹತ್ತರ ತನಕದ ಈ ಪ್ರಥಮ ದಿನಗಳು ನಿಮಗೆ ಬದುಕುವ ಪಾಠ ಕಲಿಸಿಕೊಡುವ ದಿನಗಳು. ಬಹಳ ಭರವಸೆಯೊಂದಿಗೆ ಅಲ್ಲಾಹನ ಮೇಲಿರುವ ಭರವಸೆ ನಿಮಗೆ ಇರುವುದಾದರೆ ಅಲ್ಲಾಹು ನಿಮ್ಮನ್ನು ಸಂರಕ್ಷಿಸ್ತಾನೆ, ಅಲ್ಲಾಹು ನಿಮ್ಮನ್ನು ಸಂರಕ್ಷಿಸ್ತಾನೆ. ಈ ಎಂತಹ ಸ್ಥಿತಿಯಲ್ಲೂ, ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಅಲ್ಲಾಹನ ಮೇಲಿರುವ ವಿಶ್ವಾಸ ದುರ್ಬಲ ಆಗಬಾರದು. ಹಾಗೆ ಅಲ್ಲಾಹು ನಿಮ್ಮನ್ನು ರಕ್ಷಿಸ್ತಾನೆಂಬ ಬದುಕುವ ಭರವಸೆಯೊಂದಿಗೆ ಬದುಕುವ ಪಾಠಗಳನ್ನು ಕಲಿಸಿಕೊಟ್ಟ ಪಾಠಗಳನ್ನು ಕಲಿಸಿಕೊಟ್ಟ ದಿನಗಳಾಗಿವೆ ದುಲ್ಹಿಜ್ಜ ತಿಂಗಳ ಹತ್ತು ದಿನಗಳು. ಆದ್ದರಿಂದ ಸಹೋದರ ಸಹೋದರಿಯರೇ, ವದುಕುರುಲ್ಲಾಹ ವಯದುಕುರುಸ್ಮಲ್ಲಾಹಿ ಫಿ ಅಯ್ಯಾಮಿನ್ ಮಅಲೂಮಾತ್, ಕುರ್ಆನ್ನ ಈ ಆದೇಶ ಕೂಡ ಈ ದಿನಗಳಲ್ಲಿ, ಈ ಹತ್ತು ದಿನಗಳಲ್ಲಿ ನೀವು ಅಲ್ಲಾಹನನ್ನು ಹೆಚ್ಚು ಹೆಚ್ಚು ಸ್ಮರಿಸಬೇಕು ಎಂಬ ಪಾಠ ಕಲಿಸಿಕೊಡಲಾಯಿತು. ಅಲ್ಲಾಹು ಬಹಳ ಇಷ್ಟಪಡುವ ದಿನಗಳು, ಅಲ್ಲಾಹನ ಬಳಿ ಅತ್ಯಂತ ಶ್ರೇಷ್ಠವಾದ ದಿನಗಳು. ಇಬಾದತ್ತುಗಳ ಮೂಲಕ, ದಾನ ಧರ್ಮಗಳ ಮೂಲಕ, ಧಾರಾಳ ಪುಣ್ಯಕರ್ಮಗಳ ಮೂಲಕ ಅಲ್ಲಾಹನ ಪ್ರೀತಿಯನ್ನು ಗಳಿಸಲು, ಅಲ್ಲಾಹನಿಗೆ ಬಹಳ ನಿಕಟರಾಗಲು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ನೀಡಿರುವ ಬಹಳ ದೊಡ್ಡ ನಿಅಮತ್ತಾಗಿದೆ ಸಹೋದರ ಸಹೋದರಿಯರೇ ದುಲ್ಹಿಜ್ಜ ತಿಂಗಳ ಒಂದರಿಂದ ಹತ್ತರ ತನಕದ ಈ ಹತ್ತು ದಿನಗಳು. ಆದ್ದರಿಂದ ಈ ಹತ್ತು ದಿನಗಳನ್ನು ನಾವು ಇಬಾದತ್ತುಗಳಿಂದ ಸಂಪನ್ನಗೊಳಿಸಬೇಕು. ಧಾರಾಳ ಇಬಾದತ್ತುಗಳು, ಧಾರಾಳ ಕುರ್ಆನ್ ಪಾರಾಯಣ, ಧಾರಾಳ ದಿಕ್ರದುವಾಗಳು, ಧಾರಾಳ ದಾನ ಧರ್ಮಗಳು, ಇಸ್ತಿಗ್ಫಾರ್, ಹೀಗೆ ಅಲ್ಲಾಹನೊಂದಿಗಿರುವ ಸಂಬಂಧವನ್ನು ಬಲಪಡಿಸಲು, ಅಲ್ಲಾಹನ ಮೇಲಿರುವ ಭರವಸೆಯೊಂದಿಗೆ ಬದುಕಿನ ಎಂತಹ ಸವಾಲುಗಳನ್ನು ಎದುರಿಸುವ ಆತ್ಮವಿಶ್ವಾಸವನ್ನು ಗಳಿಸಲು, ಎಂತಹ ಕಠಿಣ ಸ್ಥಿತಿಯಲ್ಲೂ ಅಲ್ಲಾಹನ ಮೇಲಿರುವ ಭರವಸೆ, ಆ ಯಕೀನನ್ನು ಪಡೆಯಲು ಸಹೋದರ ಸಹೋದರಿಯರೇ, ಈ ಹತ್ತು ದಿನಗಳು ನಮಗೆ ಪ್ರಯೋಜನಕಾರಿಯಾಗಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಈ ಹತ್ತು ದಿನಗಳಲ್ಲಿ ಅಲ್ಲಾಹನಿಗೆ ನಿಕಟರಾಗಲು, ಅಲ್ಲಾಹು ಇಷ್ಟಪಡುವ, ಅಲ್ಲಾಹು ಪ್ರೀತಿಸುವ ಧಾರಾಳ ಪುಣ್ಯಕರ್ಮಗಳನ್ನು ಮಾಡಲು, ಹಾಗೆ ಅಲ್ಲಾಹು ಪ್ರೀತಿಸುವ ಅವನ ಇಷ್ಟದಾಸರಾಗಲು ನಮಗೂ ನಮ್ಮ ಕುಟುಂಬಕ್ಕೂ ತೌಫೀಕ್ ನೀಡಲಿ.